ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತು ಮೈಸೂರಿಗೆ ಬಂದೀನಿ. ಇವಾಗ ನಾನು ಮೈಸೂರು ಅರಮನೆಯ ಹೊರ ಭಾಗದಲ್ಲಿದ್ದೀನಿ. ಬನ್ನಿ, ನಿಮ್ಗೆ ಮೈಸೂರು ಅರಮನೆ ತೋರಿಸ್ತೀನಿ. ಮೈಸೂರು ಅರಮನೆ ನೋಡ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಎಂಟ್ರೆನ್ಸ್ ಫೀ ಅಂತೇಳಿ ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಇರ್ತದೆ. ಆ ಟಿಕೆಟ್ ತೊಗೊಂಡ್ರೆ ಮಾತ್ರ ಇಲ್ಲಿ ಒಳಗಡೆ ಬಿಡ್ತಾರೆ, ಇಲ್ಲಾಂದ್ರೆ ಒಳಗೆ ಬಿಡಂಗಿಲ್ಲ. ಮೈಸೂರು ಅರಮನೆ ಎಂದೇ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಅಂಬಾವಿಲಾಸ್ ಅರಮನೆಯ ಮುಂದೆ ನಾನಿದ್ದೀನಿ. ಈ ಸ್ಥಳದ ವಿಶೇಷತೆ ಏನಪ್ಪಾ ಅಂತಂದ್ರೆ, ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಪ್ರವಾಸಿಗರು ಬರುವಂಥ ಅರಮನೆ ಈ ಮೈಸೂರು ಅಂಬಾವಿಲಾಸ್ ಅರಮನೆಯಾಗಿದೆ. ಈ ಅರಮನೆಯನ್ನು ಕಟ್ಟಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಹದಿನೆಂಟುನೂರ ತೊಂಬತ್ತೇಳು ವರ್ಷದಿಂದ ಹತ್ತೊಂಬತ್ತು ನೂರ ಹನ್ನೆರಡರವರೆಗೂ ಈ ಅರಮನೆಯನ್ನು ಕಟ್ಟಿಸಿದ್ದಾರೆ. ಈ ಅರಮನೆಯ ಒಟ್ಟು ಜಾಗ ಎಪ್ಪತ್ತೆರಡು ಎಕರೆ. ಅರಮನೆಯನ್ನು ನಾಲ್ಕು ಎಕರೆಯಲ್ಲಿ ಕಟ್ಟಿಸಿದ್ದಾರಂತ. ಈಗಲೂ ರಾಜಮನೆತನದವರು ಅರಮನೆಯ ಹಿಂಭಾಗದಲ್ಲೇ ಇರ್ತಾರಂತ. ಒಳಗಡೆ ಚಪ್ಪಲ್ ಹಾಕ್ಕೊಂಡು ಹೋಗೋಂಗಿಲ್ಲ. ಇಲ್ಲಿ ಸ್ಟ್ಯಾಂಡ್ ಇರ್ತಾವು, ಇಲ್ಲೇ ಇಟ್ಟು ಹೋಗ್ಬೇಕಾಗತ್ತೆ ಎಲ್ಲರೂ. ಇಲ್ಲಿ ನೋಡ್ರಿ, ಇದು ಹಳೆಯ ಅರಮನೆಯ ಮಾದರಿಯಾಗಿದೆ. ಹಳೆಯ ಅರಮನೆಯು ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಮದುವೆಯ ಸಮಯದಲ್ಲಿ ಸುಟ್ಟು ಹೋಗಿರುವಂಥದ್ದು. ಅದೇ ಅರಮನೆಯನ್ನು ಸ್ವಲ್ಪ ಮಾಡಿಫೈ ಮಾಡಿ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಈ ಅರಮನೆಯನ್ನು ಈ ರೀತಿಯಾಗಿ ಕಟ್ಟಿದ್ದಾರೆ. ಇಲ್ಲಿ ನೀವೇನು ನೋಡಕತ್ತೀರಲ್ಲ, ಈ ಗೊಂಬೆಗಳು ಇಟಾಲಿಯನ್ ಮಾರ್ಬಲ್ ನಿಯೋ ಶಾಸ್ತ್ರೀಯ ಗೊಂಬೆಗಳಾಗ್ಯಾವ. ಇವುಗಳನ್ನು ಬ್ರಿಟಿಷರು ಮಹಾರಾಜರನ್ನು ನೋಡಕ್ಕೆ ಬಂದಾಗ ಉಡುಗೊರೆಯಾಗಿ ಕೊಡ್ತಿದ್ರಂತೆ. ಈ ಜಾಗದಲ್ಲಿ ಏನು ನಿಮಗೆ ಏನು ಕಾಣಕತ್ತಾವಲ್ಲ, ಅಮೃತ ಶಿಲೆಯ ಕಲ್ಲಿನಿಂದ ಮಾಡಿರುವಂಥ ಗೊಂಬೆಗಳು ಇದಾಗ್ಯಾವ. ಇಲ್ಲೇನು ನಿಮ್ಗೆ ಆನಿ ತಲೆ ಕಾಣಕತ್ತಾವಲ್ಲ, ಇದು ನಿಜವಾದ ಆನಿ ತಲೆ ಅಂತ. ಚರ್ಮ ಮಾತ್ರ ಆನೆದು, ಕಣ್ಣು ದಂತಗಳು ಏನು ಅದಾವಲ್ಲ ಅವು ರೆಡಿಮೇಡ್ ಅಂತ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಮಹಾರಾಜರು ಈ ಆನೆಗಳನ್ನು ಬೇಟೆಯಾಡಿ ನಂತರ ಇಲ್ಲಿ ತಂದು ತಲೆ ಮಾತ್ರ ತಂದು ಹಾಕ್ಯಾರಂತ ಇಲ್ಲಿ.
ಇಲ್ಲಿ ನೀವು ನೋಡಕತ್ತೀರಲ್ಲ, ಈ ಚಿತ್ರಗಳು ಏನು ಅದಾವಲ್ಲ, ದಸರಾ ಉತ್ಸವದ ಮೆರವಣಿಗೆ ಚಿತ್ರಗಳು ಇದಾಗ್ಯಾವ. ಈ ಚಿತ್ರಗಳನ್ನು ಆರು ಜನ ಚಿತ್ರ ಕಲಾವಿದರು ಸುಮಾರು ಹದಿಮೂರು ವರ್ಷಗಳ ಕಾಲ ಈ ಚಿತ್ರಗಳನ್ನು ಬಿಡಿಸುವುದಕ್ಕೆ ಸಮಯ ತೆಗೆದುಕೊಂಡಿದ್ದಾರಂತ. ಈ ಚಿತ್ರಗಳು ಏನು ಅದಾವಲ್ಲ, ತ್ರೀ ಡಿ ಕಲರ್ ಹೆಂಗೆ ಕಾಣ್ತೈತಲ್ಲ ಅದೇ ಥರ ಈ ಚಿತ್ರಗಳು ಕಾಣ್ತಾವೆ ನಮಗೆ. ನೆರಳು ಯಾವ ಥರ ಬೀಳ್ತೈತಿ ಹಂಗೆ ಈ ಚಿತ್ರಗಳನ್ನು ಹದಿಮೂರು ವರ್ಷಗಳ ಕಾಲ ಸಮಯ ತಗೊಂಡು ಬಿಡಿಸ್ಯಾರ. ಕೆಲವೊಂದಿಷ್ಟು ಇಲ್ಲಿ ಅದಾವು ನೋಡ್ರಿ, ಒಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು ನೀವು, ಇದೇನಪ್ಪ ಅಂತಂದ್ರೆ ಮದುವೆ ಹಾಲ್. ರಾಜ ಮಹಾರಾಜರು ಎಲ್ಲ ಇದ ಹಾಲ್ನ್ಯಾಗ ಮದುವೆ ಆಗ್ಯಾರಂತ ಪ್ರತಿಯೊಬ್ಬ ಮಹಾರಾಜರು. ಈ ಕಂಬಗಳು ಏನು ಅದಾವಲ್ಲ ಇಂಗ್ಲೆಂಡ್ನಿಂದ ತರ್ಸ್ಯಾರಂತ. ಇವು ಸಿಮೆಂಟಿನಲ್ಲ, ಕಬ್ಬಿಣದವಂತ, ಒಟ್ಟ ತುಕ್ಕು ಹಿಡಿಯಂಗಿಲ್ಲಂತ. ಎಷ್ಟು ಚಂದ ಅದಾವ ನೋಡು ಕಂಬಗಳು. ಆಗ ಇಲ್ಲಿ ಏನು ಕೆಳಗೆ ಕಾಣಕತ್ತಾವಲ್ಲ ನಿಮಗೆ ಇವು ಟೈಲ್ಸ್, ಇವುಗಳನ್ನು ಕೂಡ ಇಂಗ್ಲೆಂಡಿಂದ ತಂದು ಇಲ್ಲಿ ಜೋಡಿಸ್ಯಾರಂತ. ಎಷ್ಟು ಅದ್ಭುತವಾಗೈತಲ್ಲ, ಇಂದ್ರ ಭವನದಂತೆ ಕಂಗೊಳಿಸಕತ್ತೈತಿ ಈ ಅರಮನೆ. ನಾವು ನೋಡಕತ್ತೀವಲ್ಲ, ನಮ್ಮ ಪುಣ್ಯ ಇದು. ಆವಾಗಿನ ಕಾಲದಾಗ ಹೆಂಗಿತ್ತ ಏನ, ಈಗ ನೋಡಕತ್ತೀವಿ ನಾವು. ನೋಡ್ರಿ ನೀವು ಒಮ್ಮೆ ಯಾವ ಥರ ಕಂಗೊಳಿಸಕತ್ತೈತಿ ಅರಮನೆ ಅಂತ. ಮೈಸೂರು ರಾಜಮನೆತನದವರ ಭಾವಚಿತ್ರಗಳು ಇಲ್ಲಿ ನೋಡಿ. ಇಲ್ಲಿ ಚಿತ್ರಕಲೆಗಾರ ಈ ಒಂದೊಂದು ಫೋಟೋ ತೆಗಿಯಾಕ ಆರರಿಂದ ಏಳು ವರ್ಷಗಳ ಕಾಲ ಸಮಯ ಹಿಡಿದಿತ್ತಂತ ಈ ಚಿತ್ರಗಳನ್ನು ತೆಗಿಯಾಕ. ಆವಾಗಿನ ಕಾಲದಾಗ ರಾಜ್ಯ ಹೊರರಾಜ್ಯ ದೇಶ ವಿದೇಶದಿಂದಂತ ಬಂದಂಥ ರಾಜರು ಹಂಗೆ ಬರ್ತಿದ್ರಲ್ಲಂತ ರಾಜರು ನೋಡಾಕ. ಈ ಥರ ಪೆಟ್ಟಿಗೆಗಳು ಹಾಗೂ ಬೆಳ್ಳಿ ಪೆಟ್ಟಿಗೆಗಳನ್ನು ತಗೊಂಡು ಬಂದು ರಾಜರಿಗೆ ಉಡುಗೊರೆಯಾಗಿ ಕೊಟ್ಟು ಅವರನ್ನು ಭೇಟಿ ಆಗ್ತಿದ್ರಂತ.
ಇವಾಗ ನಾವೇನು ನೋಡಕ್ಕೆ ಹೊಂಟೀವಲ್ಲ, ಇದು ಡ್ರೆಸ್ಸಿಂಗ್ ಹಾಲ್. ಇಲ್ಲಿ ರಾಜಮನೆತನದ ರಾಣಿಯರು ಹಾಗೂ ರಾಜರು ಇದ ಹಾಲ್ನ್ಯಾಗ ರೆಡಿ ಆಗ್ತಿದ್ರಂತ. ಈ ಕಡೆ ಎರಡು ಬಿಳಿ ಕುರ್ಚಿ, ಆ ಕಡೆ ಎರಡು ಬಿಳಿ ಕುರ್ಚಿ ಹಾಕ್ಯಾರ. ನಡಬರ್ಕ ಏನೈತಲ್ಲ, ದಂತದಿಂದ ಮಾಡಿರುವಂತಹ ಕನ್ನಡಿ ಐತಿ ಇಲ್ಲಿ. ನೋಡ್ರಿ ಯಾವ ಥರ ಅದ್ಭುತವಾಗಿ ಕಾಣ್ತದಂತ. ಮೈಸೂರು ಅರಮನೆ ನೋಡಿದ ಮೇಲೆ ಅಂಬಾರಿಯನ್ನು ನೋಡಲೇಬೇಕಾಗತ್ತೆ. ಈ ಅಂಬಾರಿ ದಸರಾ ಉತ್ಸವದಲ್ಲಿ ಪ್ರಮುಖ ಆಕರ್ಷಣೆಯ ಕೇಂದ್ರವಾಗಿರ್ತದೆ. ಇದರ ಒಟ್ಟು ತೂಕ ಏಳ್ನೂರ ಐವತ್ತು ಕೆ ಜಿ ಇರ್ತದೆ. ಇದು ಚಿನ್ನದಿಂದ ಮಾಡಿರ್ತಾರೆ. ಈ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ದೇವಿಯನ್ನು ಇಟ್ಟು ಆನೆ ಮೇಲೆ ಮೆರವಣಿಗೆ ಮಾಡ್ತಾರೆ. ಇದನ್ನು ಎಷ್ಟು ಅದ್ಭುತವಾಗಿರ್ತದಪ್ಪ ಅಂತಂದ್ರೆ ದೇಶ ವಿದೇಶದಿಂದ ಈ ಅಂಬಾರಿ ಉತ್ಸವವನ್ನು ನೋಡೋಕೆ ಈ ಮೈಸೂರಿಗೆ ಬರ್ತಾರೆ ಜನ. ಇಲ್ಲೇ ನೀವು ನೋಡಕತ್ತೀರಲ್ಲ, ಈ ಮೂರ್ತಿ ಯಾರ್ದಪ್ಪ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇಲ್ಲಿ ಪಕ್ಕದಾಗ ಏನದಾರಲ್ಲ ಅವರು ಬಾಡಿಗಾರ್ಡ್. ಇದ್ರ ಹಿಂದೆ ನಿಮ್ಗೆ ಕಾಣಕತ್ತದಲ್ಲಿ ಗಡಿಯಾರ ಇಂಗ್ಲೆಂಡಿನಿಂದ ಬ್ರಿಟಿಷರು ಮಹಾರಾಜರಿಗೆ ಉಡುಗೊರೆಯಾಗಿ ಕೊಟ್ಟಿದ್ರಂತ. ಇಲ್ಲಿ ನೋಡ್ಬೋದು ನೀವು ನನ್ನ ಹಿಂದೆ ಒಟ್ಟು ನಲವತ್ತೆರಡು ಕಂಬಗಳಿರುವಂಥ ಒಂದು ಸುಂದರವಾದ ಕಲಾಕೃತಿಯನ್ನು ಹೊಂದಿರುವಂಥ ಕಂಬಗಳು ಈ ಅರಮನೆಯಾಗ ಅದಾವು. ಇದ ಮೇನ್ ಸೆಂಟರ್ ಪಾಯಿಂಟ್. ಎಷ್ಟು ಚಂದ ಐತಪ್ಪ ಅಂತಂದ್ರೆ ಪ್ರತಿಯೊಬ್ಬರು ನೋಡಕ್ಕೆ ಬಂದವರಿಗೆ ಎಷ್ಟು ಕಂಬ ಅದಾವ ಅನ್ನೋದು ಎಣ್ಸೋಕ್ಕಾಗಲ್ಲ, ಆ ಥರ ಕಾಣ್ತೈತಿ ಇದು ಈ ಅರಮನೆ ಇರುವಂಥ ಕಂಬಗಳು. ಮತ್ತು ಈ ಕಂಬಗಳ ಮುಂದನ ದರ್ಬಾರ್ ಹಾಲ್ ಐತಿ. ರಾಜ ಮಹಾರಾಜರು ಇಲ್ಲಿ ಕುಂತ್ಕೊಂಡು ದೇಶ ವಿದೇಶದಿಂದ ಬಂದಂಥ ರಾಜರು ಏನು ಅದಾರಲ್ಲ ಆ ಕಡೆ ಈ ಕಡೆ ಕುಂತ್ಕೊಂಡು ಚರ್ಚೆಯನ್ನು ಮಾಡ್ತಿದ್ರಂತೆ. ಮತ್ತು ಇದೇ ಜಾಗದಾಗ ಕುಂತು ದಸರಾ ಉತ್ಸವದಲ್ಲಿ ನಡೆಯುವಂಥ ಪ್ರತಿಯೊಂದು ಆಚರಣೆಯನ್ನು ಸಂಭ್ರಮಾಚರಣೆಯನ್ನು ಇಲ್ಲಿ ಕುಂತ್ಕೊಂಡು ನೋಡ್ತಿದ್ರಂತೆ. ನೋಡ್ರಿ ಮ್ಯಾಲೆ ಯಾವ ರೀತಿಯಾಗಿ ಚಿತ್ರವನ್ನು ಕೆತ್ತಿದ್ದಾರೆ ಕಲಾವಿದರು. ಈ ಅರಮನೆ ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಅದ್ಭುತವಾಗೈತಿ. ನಿಮಗೂ ಯಾವಾಗಾರ ಸಮಯ ಇತ್ತಪ್ಪ ಅಂತಂದ್ರೆ ಈ ಅರಮನೆಗೆ ಭೇಟಿ ಕೊಡ್ರಿ. ಇದನ್ನು ನೋಡೋಕೆ ನಮ್ಮ ಕರ್ನಾಟಕದಾಗ ಐತೆ ಅನ್ನೋದು ನಮ್ಮ ಪುಣ್ಯ. ಪ್ರತಿಯೊಬ್ಬರು ಭೇಟಿ ನೀಡ್ರಿ. ಮತ್ತು ಮುಂದಿನ ಜನ್ರೇಷನ್ಗೆ ನೋಡೋಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ, ಈ ಜನ್ರೇಷನ್ ಇದ್ದಾಗ ನೋಡಿಬಿಡ್ರಿ ಇದೆಲ್ಲ.
ಇಲ್ಲಿರುವ ಫಿರಂಗಿಗಳನ್ನು ಬ್ರಿಟಿಷರು ಮಹಾರಾಜರಿಗೆ ಉಡುಗೊರೆಯಾಗಿ ಕೊಟ್ಟಿದ್ರಂತ. ಇವುಗಳನ್ನು ದಸರಾ ಉತ್ಸವದಲ್ಲಿ ಕೂಡ ಈಗಲೂ ಹಾರಿಸ್ತಾರಂತ. ದಸರಾ ಉತ್ಸವದಲ್ಲಿ ಭಾಗವಹಿಸುವಂಥ ಎಲ್ಲ ಆನೆಗಳ ಆಭರಣಗಳನ್ನು ಇಲ್ಲಿ ಸಾರ್ವಜನಿಕರ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೋಡ್ರಿ ಯಾವ ಥರ ಇದಾವಂತ ಆನೆಗಳ ಆಭರಣಗಳು. ನೋಡಿದ್ರಲ್ಲ ಸ್ನೇಹಿತರೆ, ಮೈಸೂರು ಅಂಬಾ ವಿಲಾಸ್ ಅರಮನೆ ನಮ್ಮ ಕರ್ನಾಟಕದಾಗ ಐತಪ್ಪ ಅಂತಂದ್ರೆ ನಾವು ನೋಡಕತ್ತೀವಲ್ಲ, ನಮ್ದ ಪುಣ್ಯ. ನೀವು ಒಂದ್ಸರಿ ಬಿಡುವಿನ ಸಮಯ ಏನೋ ಇತ್ತಪ್ಪ ಅಂತಂದ್ರೆ ಇಲ್ಲಿ ಭೇಟಿ ನೀಡ್ರಿ, ಈ ಅರಮನೆಯನ್ನು ನೋಡ್ರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ನನ್ನ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹಾಗೆ ಪ್ರೋತ್ಸಾಹ ನನ್ನ ಮೇಲೆ ಇರಲಿ. ಇದೇ ಥರ ನಿಮಗೆ ಮುಂದಿನ ವಿಡಿಯೋದಾಗ ನಾನು ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ ಎಲ್ಲರಿಗೂ.